ಮಕ್ಕಳನ್ನ ದಾರಿ ತಪ್ಪಿಸುವುದಂತ ಹೇಳಿದ್ರೆ ಹೀಗೆ ಅಲ್ವಾ? ಅದರಲ್ಲಿ ಹೆಣ್ಣು ಮಕ್ಕಳಲ್ಲಿ ಹೀಗೆ ಬೆಳೆಸುವುದ? ಮಗಳನ್ನು ಕೇಳಿ ಹೇಳ್ತೇನೆ, ಕೇಳಲಿಕ್ಕೆ ಎಂತದುಂಟು? ರಟ್ಟೆ ಹಿಡಿದಿಂತವನನ್ನೇ ಮದುವೆ ಆಗಬೇಕು ಅಂತ ಅಪ್ಪನಾದವ ಹೇಳಿದ್ರೆ ಮಗಳು ಒಪ್ಪಬೇಕು. ನಮ್ಮ ಪ್ರಾರಬ್ಧ ಏನು ಮಾಡ್ಲಿಕ್ಕಿಲ್ಲ. ಆದರೂ ಈ ದಿಸೆಯಲ್ಲಿ ನಾವು ಪ್ರಯತ್ನವನ್ನು ನಿಲ್ಲಿಸುವ ಹಾಗಿಲ್ಲ. ಹೇಗಾದ್ರೂ ಮಾಡಿ ನನ್ನ ಮಗನಿಗೆ ರಾಜಕುಮಾರಿಯ ಜೊತೆಯಲ್ಲಿ ಮದುವೆ ಮಾಡಿಸಲೇಬೇಕು. ಸ್ವಲ್ಪ ನಮ್ಮ ಮಗನನ್ನು ತಯಾರು ಮಾಡಬೇಕು, ನೋಡೋಣ. ಕಲಾಧರ.
ನಿನ್ನನ್ನು ಕಂಡಾಗ ನನಗೆ ಪರಿಚಯ ಸಿಗಲಿಲ್ಲ.
ಹೌದಾ?
ಆಗ ಹೇಗಿದ್ದಿ ನೀನು, ಈಗ ಹೇಗಾದೆ?
ಅಲ್ಲ, ಹಾಗ
ಅಂದ್ರೆ ಆಗಲ್ಲ, ಆಗಲ್ಲ, ಆಗಲ್ಲ. ಆಗ ಹೇಗಿದ್ದಿದ್ದಿ, ಈಗ ಹೇಗಾಗಿದ್ದಿ ಅಂತ.
ಅಲ್ಲ, ಹಾಗಾಗ್ತದೆ ಕೆಲವು ಪರಿಸ್ಥಿತಿ. ಎಂತ ಮಾಡುವ ಹೇಳು?
ಹಾ.
ವಿದ್ಯಾಧರ, ನನಗೆ ಸಮಸ್ಯೆ ಆಗ್ತಾ ಉಂಟು.
ಓ, ಏನ್ ಸಮಸ್ಯೆ?
ಹೇಳು ಬೇಡ, ಹೇಳು ಬೇಡ ಎನ್ನುವ.
ಹಾ? ನನ್ನಲ್ಲಿ ಯಾಕೆ ಸಂಕೋಚ? ನಾವೆಲ್ಲವನ್ನು ಹಂಚಿಕೊಂಡವರು ಬಾಲ್ಯದಿಂದಲೂ.
ಹೌದು ವಿದ್ಯಾಧರ, ಮದುವೆ ಅಂತೆ ಹೌದೇನೆ?
ಹಾ. ಓ, ಎಂತ? ಅಲ್ಲ, ಇಡೀ ನಗರಿಯಲ್ಲೆಲ್ಲ ಪ್ರಚಾರ ಆಗಿದೆ ನೀನು ಮದುವೆ ಅಂತೆ, ಹೌದೇನೆ? ನನ್ನ ಆತ್ಮೀಯ ನೀನು, ನೀನು ಹೌದೇನೆ ಕೇಳುವುದ ನೀನು?
ಅಲ್ಲ, ಕೇಳುವುದೇ.
ಹಾ, ಹೌದು.
ಹೌದಾ?
ಹ್ಮ್.
ಮದುವೆ ಅಂತೆ.
ಹ್ಮ್. ಅಂದ್ರೆ ನಿನ್ನ ಗಮನಕ್ಕೆ ಬಂದಿದೆ ಅಂತ ಆಯ್ತು.
ಆದ್ರೆ ಬಂದಿದೆ, ಗಮನಕ್ಕೆ ಬಂದಿದೆ.
ಹಾ ಹಾ.
ಆದ್ರೂ
ಅಲ್ಲ, ನೀನು ಯಾಕೆ ಹುಳಿ ತಿಂದವರು ಹಾಗೆ ಮಾಡುವುದದು?
ಅಲ್ಲ, ಹಾಗಲ್ಲ.
ಅಲ್ಲಿ ನೇರ ಹೇಳ್ಬೋದಲ್ಲ.
ಒಂದು ರೀತಿಯಾದಂಥ ಶಂಕೆ ಹೇಳುವುದಕ್ಕೆ.
ಹೌದಾ? ಸಂಕೋಚವಾ?
ಸಂಕೋಚ.
ಸಂಕೋಚ ಬಿಡು.
ಬಿಟ್ಟಿದ್ದೇನೆ, ಬಿಟ್ಟಿದ್ದೇನೆ.
ಹ್ಮ್.
ಮದುವೆ ಅಂತೆ ಮಾತ್ರ ಅಲ್ಲ, ಎಲ್ಲರೂ ಮದುವೆ ಹಾಗೆ ನಿನ್ನ ಮದುವೆ ಅಲ್ಲಂತೆ, ಹೌದೇನೆ?
ಹಾ. ಹ್ಮ್. ಹೌದೌದು.
ಒಂದೇನೋ ಒಂದು ನಿರ್ಬಂಧ ಉಂಟಂತೆ.
ಹಾ.
ಅದೆಂತದ್ದು?
ಇದು ನಿನಗೆ ಮದುವೆ ವಿಚಾರ ಗೊತ್ತುಂಟು.
ಮದುವೆ ವಿಚಾರ ಗೊತ್ತುಂಟು.
ನಾನು ಹೇಳಿದ ನಿರ್ಬಂಧದ ವಿಚಾರ ಗೊತ್ತಿಲ್ಲ.
ಹಾ ಹಾ ಹಾ.
ಏನೋ ನಿರ್ಬಂಧವಂತೆ.
ಓ, ಅದು ನಿರ್ಬಂಧ.
ಅದೇನೋ ಪ್ರಶ್ನೆ ನೀ ಕೇಳ್ತೀಯಂತೆ, ಅವ್ರು ಉತ್ತರ ಹೇಳ್ಬೇಕಂತೆ.
ಆ ನಿರ್ಬಂಧವ ಕೇಳ್ತೀಯಾ?
ವೇದ ಶಾಸ್ತ್ರಗಳಲ್ಲಿ ನಾನು ಇಡದ ವೇದ ಶಾಸ್ತ್ರಗಳಲ್ಲಿ ವಾದಿಸಿ ಗೆಲುವನರಿ, ವಾದಿಸಿ ಗೆಲುವನರಿ. ಭೇದ ಭಾವವ ಬಿಟ್ಟು, ಭೇದ ಭಾವವ ಬಿಟ್ಟು ವಿದ್ಯುಕ್ತವಾಗಿ ಹಾರ್ದಿಕವಾಗಿ ಪತಿಯನ್ನು ಸಮ್ಮತಿಸುವೆ, ಹಾರ್ದಿಕವಾಗಿ ಪತಿಯನ್ನು ಸಮ್ಮತಿಸುವೆ. ಭೇದ ಭಾವವ ಬಿಟ್ಟು ಭೇದ ಭಾವವ ಬಿಟ್ಟು ವಿದ್ಯುಕ್ತವಾಗಿಯೇ ಹಾರ್ದಿಕವಾಗಿ ಪತಿಯನ್ನು ಸಮ್ಮತಿಸುವೆ, ಹಾರ್ದಿಕವಾಗಿ ಪತಿಯನ್ನು ಸಮ್ಮತಿಸುವೆ. ಆ ಆ ವೇದಶಾಸ್ತ್ರಗಳಲ್ಲಿ ಧೀರತೆಯಿಂದ ವಾದಿಸಿ ಗೆಲುವನರೇ.
ಏನೋ ಒಂದು ನಿರ್ಬಂಧ ಹೇರಿದ್ದಾಳೆ ವಿದ್ಯಾಧರೆ, ಅದು ಯಾವುದಂತ ನಿನಗೆ ಗೊತ್ತಿಲ್ಲ.
ಅಲ್ಲ, ನಿನ್ನ ನಿರ್ಬಂಧ ಅಂತ ಹೇಳಿದ್ರೆ ಅದು ಸಾಧಾರಣದ್ದಲ್ಲ, ಬಿಗುವಾಗೇ ಇರ್ತದೆ ಅನ್ನುವ ಹಾಗೆ ನಾವು ತಿಳಿದವರು, ಹೌದೇನೆ?
ಹಾ.
ಅಲ್ಲ,
ತಿಳ್ಕೊಂಡ್ರು
ಯಕ್ಷಗಾನ ಮಾಡ್ಬೇಕ.
Yakshagana
Yakshagana ಮಾಡ್ಬೇಕಂತಾದ್ರ ಯಾವ ಪ್ರಸಂಗ ಮಾಡೋಣ?
ಉಸುಬತ್ತಿ ಕಲ್ಯಾಣ ಮಾಡ.
ಯಾವ್ದ? ಅದು ಬೂಸಪತಿ ಕಲ್ಯಾಣ ಅಲ್ಲೇ ಅಪ್ಪ, ಅದು ಬೂಸು ಕಲ್ಯಾಣ. ಯಾವ್ದ?
ಸುಭದ್ರ ಕಲ್ಯಾಣ.
ಇವ ಶಾಣೆ ಆದಾನ, ಅದು ಬ್ಯಾಡ್ಲೇ ಅಪ್ಪ. ನಾವು ಲಂಗಾದಾನ ಮಾಡೋಣ.
ಏ.
ಆ? ಲಂಗಾದಾನ.
ನಿನ್ನ ಅಜ್ಜಿದಂದ್ರೆ ಹೊಸ ಲಂಗ ಇದ್ರೆ ತಂದು ಕೊಡು, ಅದೇ ದಾನ ಮಾಡು.
ಇವಳ ಮಂಗಳೂರಿಂದ ಬಂದಾಗಿ ತಪ್ಪ ಇವ. ಅದಲ್ಲೇ ಅದು ಹನುಮಂತಪ್ಪ ಎಲ್ಲ ಬರ್ತಾನಲ್ಲ, ಯಾವ್ದು ಅಪ್ಪ ಅದು?
ಲಂಕಾದಾನಲೇ.
ಅದೇ ಲಂಕಾದಾನ ಮಾಡೋಣ.
ಲಂಕಾದಾನ ಅಲ್ಲ, ಏನ್ ಲಂಕಾದಾನ?
ಇಲ್ಲ, ಅದು ಬೇಡ ಬೇಡ, ಮಜಾ ಭಾರತ್ ಮಾಡೋಣ. ಮಜಾ ಭಾರತ್ ಇದುವೇ ನೋಡ, ಅವನ ಕಷ್ಟ ಅವನಿಗೆ ಆಯ್ತು.
ಮಾತಾಡತ್ತಾನ.
ಹ್ಞೂ ಅಪ್ಪ, ಆಯ್ತಾ? ಹಾ, ಅದು ಮಾಡೋಣ. ಯಕ್ಷಗಾನ ಮಾಡ್ಬೇಕಾದ್ರೆ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಗಳು ಬೇಕಾ?
ಆತಿಥ್ಯ ಬೇಕಾರೆ.
ಯಾರನ್ನ ಕರ್ಸೋಣ? ನಮ್ಮ ಶೇಖರ್ ಪೂಜಾರನ್ನೇ ಕರ್ಸೋಣ. ಶೇಖರ್ ಪೂಜಾರರು ಬಂದ್ರೆ ಸಾಕಾಕತ್ತೆ.
ಒಬ್ರು ಅಂದ್ರೆ ಸಾಕು.
ಸಂಜೀವನ್ನು ಕರ್ಸೋಣ.
ಒಂದ್ ನಾಲ್ಕು ಮಂದಿ.
ಆಮೇಲೆ ನಮ್ಮ ವಸತಿ ಗೃಹ ಐತಲ್ಲ ಸಹರ, ಆ ಗಡ್ಡದ ಶೆಟ್ರನ್ನು ಕರ್ಸೋಣ. ಒಳ್ಳೆ ಮನುಷ್ಯ ಅದನವ.
ಎಲ್ಲ ಶೆಟ್ರು ಭಟ್ರು ಎಲ್ಲ ಬರ್ರಿ.
ಎಲ್ಲ ಬರ್ಲಿ.
ನಮ್ಗೆ ಅವ್ರು ಇವ್ರು ಪರಿಚಯ ಅದಲ್ರಿ.
ಹಾ, ಅವ್ರನ್ನೆಲ್ಲ ಎದುರುಗಡೆ ಕೂರಿಸ್ಕೊಂಡು ನಾವು ಈ ವರ್ಷ ಯಕ್ಷಗಾನ ಮಾಡ್ಬೇಕು.
ಹೌದು.
ಹಾ, ಕಳೆದ ಬಾರಿ ನಾಟಕ ಯಕ್ಷಗಾನ ಮಾಡಿ ಎಲ್ಲ ಹಾಳಾಯ್ತು. ಯಾಕ?
ಎಲ್ಲ ಗೌಡ್ರು ಬಾಯಿ ಬಂದ ಬಾಯಿ.
ಹಾ, ಯಾಕ ಏನಾಯ್ತ?
ಯಾಕೆ?
ನಾವು ಕಳೆದ ವರ್ಷ ಆ ಕುಂಬಾರರ ಹತ್ರ ಆಟ ಮಾಡಿಸಿದ್ದು. ಅಲ್ಲಿ ವಿಶೇಷ ಏನ್ ಗೊತ್ತೇನು? ಇಲ್ಲೆಲ್ಲ ಯಕ್ಷಗಾನದಾಗ ಚರ್ಮದ ಚಂಡಿ, ಕಂಚಿನ ತಾಳ ಮೊದ್ಲೇ ಆದ್ರೆ ನಮ್ಮಲ್ಲಿ ಹಾಗಲ್ಲ. ಆ ವರ್ಷ ಮಣ್ಣಿಂದೇ ಚಂಡೆ, ಮಣ್ಣಿಂದೇ ತಾಳ, ಮಣ್ಣಿಂದೇ ಮದ್ಲಿ. ಈ ಭಾಗವತಪ್ಪ ಬಂದಾನ, ಕೈ ಮಣ್ಣಿನ ತಾಳ ಹಿಡ್ಕೊಂಡು ಪದ್ಯ ಹೇಳಕ್ಕೆ ಶುರು ಮಾಡ್ಯಾನ.